ರೇಕಿಯನ್ನ ನಾನು ಕಲಿಬೇಕು, ನಾನು ಈ ಒಂದು ಪೂಜಾಸಜನ್ ಇರ್ಬೋದು ಅಥವಾ ಮಿಸ್ಟಿಕ್ ಫ್ಲೈ ಕಂಪ್ನಿ ಇರ್ಬೋದು, ಇಲ್ಲಿ ನಾನು ರೇಕಿಯನ್ನ ಕಲಿಬೇಕು ಅಂತ ಡಿಸೈಡ್ ಮಾಡೋದಿಕ್ಕೆ ಕಾರಣ ಏನಾಯ್ತು? What is the reason?
Vibe ಏನಂದ್ರೆ, ಒಂದು ವಿಡಿಯೋ ನೋಡಿದೆ ನಿಮ್ದು ಯೂಟ್ಯೂಬ್ ಅಲ್ಲಿ. ಅದ್ರಲ್ಲಿ ಹಿಂಗೆ ಸಮಸ್ಯೆಗಳು, ನನಗೆ ಆರೋಗ್ಯ ಹಿಂಗಿತ್ತು, ಹಿಂಗ್ ಸರಿ ಆಯ್ತು ಅಂತ ಹೇಳ್ತಾ ಇದ್ರಿ. ಅದನ್ನ ಕೇಳಿದೆ, ಹಿಂಗ್ ಕೈಯಿಂದ ಎನರ್ಜಿ ಫ್ಲೋ ಆಗೋದೆಲ್ಲ, ಅವೆಲ್ಲ ವಿಡಿಯೋ ನೋಡ್ದೆ. ಓಕೆ, ಇದು ಏನೋ ಇಂಟ್ರೆಸ್ಟಿಂಗ್ ಆಗಿದೆ ಅಲ್ಲ, ರೇಕಿನ ಎನರ್ಜಿ ಇಷ್ಟೆಲ್ಲ ಹೆಲ್ಪ್ ಮಾಡತ್ ನಮಗೆ. ನನ್ಗೂ ಸ್ವಲ್ಪ ಸಫರಿಂಗ್ ಅಲ್ಲಿ ಇರ್ತಿದ್ನ. ಆರೋಗ್ಯ ಅಂದ್ರೆ ನನಗೆ ಸಿವಿಯರ್ ಆಗಿ ಇರ್ತಿತ್ತೋ ಇಲ್ಲ, ತುಂಬಾ ಅನುಭವಿಸ್ತಿದ್ದೆ ಸಫರಿಂಗ್ ನಾನು. ಹೆಲ್ತ್ ವೈಸ್ ಇರೋದು ಈ ಕಡೆ. ಆದ್ರೆ ಕೆಲಸ ಮಾತ್ರ ಆನೆಸ್ಟ್ ಆಗಿ ಮಾಡ್ತಿದ್ದೆ. ಅದ್ ಏನಾರ ಇರ್ಲಿ, ಅದೇ ಕೇರ್ ಅನ್ನೋದು ಇರ್ಲಿಲ್ಲ, ಸೆಲ್ಫ್ ಕೇರ್, ಸೆಲ್ಫ್ ಲವ್ ಇರ್ಲಿಲ್ಲ. ಇಷ್ಟೆಲ್ಲ ನೋಡ್ಬಿಟ್ಟು ನಾ ಏನ್ ಮಾಡಿದೆ, ಓಕೆ ಒಂದ್ಸಲ ನೋಡೋಣ ಅಂತ ಮೆಸೇಜ್ ಮಾಡಿದ್ದು. ಆದ್ರೆ ನೀವ್ ಯಾವ ರಿಪ್ಲೈ ಮಾಡ್ಲಿಲ್ಲ, ಒಂದ್ 2 ತಿಂಗಳ ತನನು ಇಲ್ಲ. ಆಮೇಲೆ ನಾನೇನ್ ಮಾಡಿದೆ, ನನ್ ಮಗಳನ್ನ ಸೇರ್ಕೊಂಡು ನಂಬರ್ ನೋಡಿದ್ವಿ ನಿಮ್ದು, ಫೋನ್ ಮಾಡಿದ್ವಿ ಒಂದ್ಸಲ. ಫೋನ್ ಮಾಡಿದಾಗ ಅವಾಗ ಕನೆಕ್ಟ್ ಆಗಿದ್ದು ನಾವು. ಕನೆಕ್ಟ್ ಅಲ್ಲಿ ಜರ್ನಿ ಹಿಂಗೆ ಹೋಗ್ತಾ ಇದೆ, ಹಿಂಗೆ ಕಂಟಿನ್ಯೂ ಆಗ್ತಾ ಇದೆ.
Okay, nice. So mainly ನೀವು ಡಿಸೈಡ್ ಮಾಡಿದ್ದು ರೇಕಿಯನ್ನ ತಗೋಬೇಕು ಅಂತ ಅಂದ್ಬಿಟ್ಟು first basic need is health.
Health.
Okay, great. And Reiki ಕಲ್ತ ನಂತರ, ರೇಕಿ ಕಲ್ತ್ರಿ, ಫಸ್ಟ್ ಡೇ, ಸೆಕೆಂಡ್ ಡೇ ಕಲಿತಾ ಇದ್ದೀರಾ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ, ಆ ಟೈಮ್ ಅಲ್ಲಿ ನಿಮ್ಮ ಫಸ್ಟ್ ಇಂಪ್ರೆಷನ್ ಏನಾಗಿತ್ತು?
ತುಂಬಾ ಖುಷಿಯಾಗಕ್ ಶುರು ಆಯ್ತು. ಒಟ್ನಲ್ಲಿ ಹ್ಯಾಪಿನ ಹೇಳಕ್ ಬರಲ್ಲ ನನಗೆ. ಅಷ್ಟು ನಾನು ಎಂಜಾಯ್ ಮಾಡಿದೆ ಅದನ್ನ, ಎನರ್ಜಿನ ಎಂಜಾಯ್ ಮಾಡ್ಬಿಟ್ಟು ಒಂಥರ ಖುಷಿ. ಎಷ್ಟೇ ಸಮಸ್ಯೆ ಎಲ್ಲರ ಮನೇಲೂ ಇರುತ್ತೆ, ಹಂಗೆ ನಮ್ಮ ಮನೇಲೂ ಇದೆ. ಅದ್ ಏನೇ ಇರ್ಲಿ, ಆದ್ರೆ ರೇಖಿ ಜೊತೆ ಕನೆಕ್ಟ್ ಆಗಿ ನಾನು ಹೀಲ್ ಮಾಡ್ಕೊಳ್ಳುವಾಗ ಅದೆಲ್ಲದೂ ಮರ್ತು ಹೋಗ್ಬಿಡೋದು. ಮತ್ತೆ ಖುಷಿಯಾಗಿರ್ತಿದ್ದೆ. ಖುಷಿಯಾಗಿದ್ದು ಹೊಸ ಹೊಸ ಆಕ್ಟಿವಿಟಿ ವಾಕ್ ಮಾಡಕ್ ಶುರು ಮಾಡಿದೆ. ಒಟ್ಟಿಗೆ ಸೆಲ್ಫ್ ಕೇರ್, ಸೆಲ್ಫ್ ಲವ್ ಜಾಸ್ತಿ ಆಗ್ತಾ ಹೋಯ್ತು ನನಗೆ. 21 ಡೇಸ್ ಅಲ್ಲಿ ಅಷ್ಟು ಎನರ್ಜಿ ಆಗಿತ್ತು ನನ್ ಬಾಡಿ. ವೀಕ್ ಅನ್ಸಿದ್ರು ಮತ್ತೆ ರಿಕವರ್ ಮಾಡ್ಕೊಂತಿದ್ದೆ ನಾನು ಎನರ್ಜಿ ಅದು ಪ್ರಾಕ್ಟೀಸ್ ಮಾಡುವಾಗ.
ಓಕೆ, ಸೊ 21 ಡೇಸ್ ಅಲ್ಲಿ ನೀವು ಇದನ್ನ ಫೀಲ್ ಮಾಡಿದ್ರಿ ಹಾಗಾದ್ರೆ. ಆ ಒಂದು ಹ್ಯಾಪಿನೆಸ್, ಆ ಒಂದು ಎನರ್ಜಿ ಡ್ರೈನ್ ಆದ್ರೂ ಕೂಡ ಅಗೈನ್ ರಿಫಿಲ್ ಆಗ್ತಾ ಇದ್ದಿದ್ದು, ಅದನ್ನ ನೀವು ಮೇನ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ರಿ.
ಮಾಡ್ತಿದ್ದೆ. ಖುಷಿ ಆಗೋದು.
ಕಮಿಂಗ್ ಟು ನೆಕ್ಸ್ಟ್, ಯಾವ್ದಾದ್ರು ಒಂದು particular moment means break through ಅಂತ ಇರುತ್ತೆ. ಓಕೆ, ರೇಖಿ ನನಗೆ ವರ್ಕ್ ಆಗ್ತಾ ಇದೆ ಅಂತ ನಿಮಗೆ ಅನ್ಸಿದ್ದು ಫಸ್ಟ್ ಟೈಮ್. ಲೈಕ್ ಎಕ್ಸಾಂಪಲ್, ಇವಾಗ ನಾನು ರೇಖಿ ಕಲ್ತಂತ ಹೊಸದರಲ್ಲಿ ರೇಖಿ ನನ್ಗೆ ವರ್ಕ್ ಆಗ್ತಾ ಇದೆ ಅಂತ ನನಗೆ ಆಕ್ಚುಲಿ ಅನ್ಸಿದ್ದು ಅಂತ ಅಂದ್ರೆ, ನನ್ಗಾಗ ಕಣ್ಣಿಗೆ ರಿಲೇಟೆಡ್ ಆಗಿ ಇಶ್ಯೂಸ್ ಗಳಿತ್ತು. ಆ ಕಣ್ಣಿನ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಬರ್ತಾ ಇತ್ತು. ನನ್ಗೆ ಒಂದು ಪೇಜ್ ಬುಕ್ ಓದೋದಿಕ್ಕೆ ಆಗ್ತಾ ಇರ್ಲಿಲ್ಲ, ಕಣ್ಣು ಫುಲ್ ಬ್ಲರ್ ಆಗಿ ನೀರ್ ತುಂಬ್ಕೊಳಕ್ ಸ್ಟಾರ್ಟ್ ಆಗ್ತಾ ಇತ್ತು. ಸೊ ಅಂತದ್ರಲ್ಲಿ ರೇಖಿ ಪ್ರಾಕ್ಟೀಸ್ ಮಾಡಿದಾಗ ನನ್ಗಲ್ಲೇ ಆಗ್ತಾ ಇದ್ದಂತ changes, that is my first thing. Reiki ಕಲ್ತಂತ ಒಂದು ಟೈಮ್ ಅಲ್ಲಿ ನನಗ್ ಫೀಲ್ ಆಗಿದ್ದು ರೇಖಿ ವರ್ಕ್ ಆಗ್ತಾ ಇದೆ ಅನ್ನೋ ತರ. ಸೊ ಆ ರೀತಿಯಲ್ಲಿ ನಿಮ್ಗೆ ಯಾವ್ದು particular first time Reiki work ಆಗ್ತಾ ಇದೆ ಅಂತ ನಿಮ್ಗೆ ಅನ್ಸಿದ್ದು ಏನಾದ್ರೂ ನೆನಪಿದ್ಯಾ? ಅದನ್ನ ಶೇರ್ ಮಾಡ್ಬೋದಾ?
ಏನಂದ್ರೆ ನಾನ್ ತುಂಬಾ ಬೇಜಾರ್ ಮಾಡ್ಕೊಂತಿದ್ದೆಲ್ಲ, ಆ ತರ ಸಿಚುಯೇಷನ್ ಕಡಿಮೆ ಆಯ್ತು ನನಗೆ.
ಅದರ್ಸ್ ಪೀಪಲ್ಸ್ ಇಂದ ನನ್ಗೆ ಮಾನಸಿಕವಾಗಿ ಬರ್ತಿತ್ತಿಲ್ಲ ಅಂತಿಲ್ಲ, ನಾನ್ ತಗೊಳಕ್ ಕಮ್ಮಿ ಆಯ್ತೋ ಗೊತ್ತಿಲ್ಲ, ನನ್ಗೆ ಆ ಪೇನ್ ರಿಲೀಸ್ ಆಗ್ತಾ ಹೋಯ್ತು. ಎಷ್ಟೊಂದ್ ರೀತಿಯಲ್ಲಿ ಅದು ಕಡಿಮೆ ಆಯ್ತು ಅಂದ್ರೆ ಒಂದೊಂದ್ ನನ್ಗೆ ಗೊತ್ತಾಗಕ್ ಶುರು ಆಯ್ತು, ಓ ಇದು ಪರ್ಟಿಕ್ಯುಲರ್ ಈಗ ಮಾಡ್ತಾರೆ, ನಾನ್ ಅದನ್ನ ತಗೋಬಾರ್ದು ಅನ್ನೋ ತರ ಸೆನ್ಸ್ ಆಗಕ್ ಶುರು ಆಯ್ತು. ಅದ್ರೊಟ್ಟಿಗೆ ನನ್ ಮೈಂಡ್ ಸೆಟ್ ಚೇಂಜ್ ಆಗ್ತಾ ಹೋಯ್ತು. ಟ್ರಿಗರ್ ಆಗ್ತಿದೆ, ಯಾರೇನಾದ್ರು ಫುಲ್ ವಾದ ಮಾಡಕ್ ಹೋಗ್ತಿದ್ದೆ, ನಾನ್ ಹಂಗಲ್ಲ ಅಂತ ಪ್ರೂವ್ ಮಾಡೋ ತರ. ಆಮೇಲೆ ಅದು ರಿಯಲೈಸ್ ಆಗ್ತಾ ಓಕೆ ಅಂತ ಅನ್ಕೊಳ್ಳಿ ಅಂತ ಒಂಥರ ಕಾಮ ತಗೊಳಕ್ ಶುರು ಮಾಡಿದೆ ವಿಷಯಗಳನ್ನ.
Okay, so nice. Reiki work ಆಗ್ತಾ ಇದೆ ಅಂತ ನಿಮ್ಗೆ ಫಸ್ಟ್ ಟೈಮ್ ಫೀಲ್ ಆಗಿದ್ದು ಯಾವಾಗ ಅಂತ ಅಂದ್ರೆ, ಸಿಚುಯೇಷನ್ಸ್ ಏನಿತ್ತು ಅದು ರೇಕಿ ಕಲಿಯಕ್ ಮುಂಚೆನೂ ಹಂಗೆ ಇತ್ತು, ರೇಕಿ ಕಲ್ತ ನಂತರನೂ ಹಂಗೆ ಇತ್ತು. ಆದ್ರೆ ಪರ್ಟಿಕ್ಯುಲರ್ ಆಗಿ ನೀವು ಬಿಹೇವ್ ಮಾಡ್ತಾ ಇದ್ದಂತದ್ದು, ಆ ಸಿಚುಯೇಷನ್ ಅನ್ನ ನೀವು ನೋಡ್ತಾ ಇದ್ದಂತ ರೀತಿ ರೇಕಿ ಕಲ್ತ ನಂತರ ಬದಲಾಯ್ತು.
ಚೇಂಜ್ ಆಯ್ತು.
ಓಕೆ.